ಬಂದ್ರೇನು? ನಿಮ್ಮದೇ ದಾರಿ ಕಾಯ್ಲಾಗತ್ತಿದ್ ನೋಡ್ರಿ. ನಾ ಎಟ್ಟತನ ಆಯಿತು ಓಡಾಡೇ ಓಡಾಡ್ಲಾಗತ್ತೀನಿ, ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ, ಯಾವಾಗ ಬರ್ತಾರೆ ಯಾವಾಗ ಬರ್ತಾರೆ ಅನ್ಕೋತ.
ಹ್ಞೂ, ಈ ಪರಿ ನನ್ ದಾರಿ ಕೈಲಾಗತ್ತಿದಂತಂದ್ರ ಏನೋ ಒಂದು ಕೆಲಸ ಆಗ್ಬೇಕಾಗೈತ, ಅದಕ್ಕೆ ಕೈಲಾಗತ್ತಿದ್ ಕಾಣಿಸ್ತದ. ಯಾಕ, ಏನಾರ ಕೆಲಸ ಇತ್ತೇನೋ ನನ್ಲಿಂತ?
ಹೊಲಕ್ಕೆ ಹೋಗಿ ಹೈರಾಣಾಗಿ ಬಂದಿರ್ತೀರಿ, ಬರೋದು ಎಲ್ಲಿ ಕೆಲಸ ಹೇಳ್ಕೊತ ಕೂಡ್ಲಿ. ಮೊದಲು ನೀವು ಕೂಡ್ರಿ. ಚಾ ಮಾಡ್ಕೊಂಡು ಬರ್ಲಿ ಅಂತ ಹೇಳ್ರಿ. ಚಾ ಮಾಡ್ಕೊಂಡು ಬರ್ತೀನಂತ ಚಾ ಕುಡೀರಿ. ಇದಿಲ್ಲತ್ತಂದ್ರೆ ಊಟಕ್ಕೆ ಹಚ್ಚಂತಂದ್ರೆ ಮತ್ತು ಊಟಕ್ಕೆ ಹಚ್ತೀನಂತ, ಆಮೇಲೆ ಹೇಳ್ತೀನಂತ ಕೆಲಸ ಏನದ ಅನ್ನೋದು.
ಚಾ ಏನ್ ಬ್ಯಾಡ ತಗೋ ನನಗ, ನೀರ್ ಬಿ ಏನ್ ಬ್ಯಾಡ. ಅದು ಏನು ಮೊದಲು ಹೇಳು, ಕೆಲಸ ಏನಾಗ್ಬೇಕಾಗೈತ ಏನು ಅದು ಹೇಳು ಮೊದಲು. ನಾ ಏನು ಹೈರಾಣ ಆಗಿಲ್ಲ ತಗೋ, ಏನ್ ಆಯಾಸ ಆಗಿಲ್ಲ ನನಗೇನು. ಹೇಳು, ಏನಾಗ್ಬೇಕಾಗಿತ್ತು?
ಇದು ನಮ್ಮದು ಹಿಂದಿನ ಮನೆ ಓಟು ಬಿದ್ದು ಹೋಗ್ಯದ. ಚಂದ ಕಟ್ಟಸಾಮಿ, ಅದಕ್ಕೆ ಚಲೋ ಕಟ್ಟವ್ನಿಗೆ ಕರ್ಕೊಂಡು ಬರ್ರಿ ಅಂತಂದ್ರೆ ಎಂಥವ್ನಿಗೆ ಕರ್ಕೊಂಡು ಬಂದಿರಿ? ಎಲ್ಲಿಂದಲ್ಲೇ ಬಿಟ್ಟು ಕೆಲಸ ಹಾಗೆ ಇಟ್ಟು ಹೋಗ್ಬಿಟ್ಟಾನ, ಹೇಳಿಲ್ಲ ಕೇಳಿಲ್ಲ. ಒಂದು ಎಟ್ಟತನ ಆಯ್ತು ಗೊತ್ತೇನೋ ಹೋಗಿ. ಮತ್ತೆ ಒಂದು ನೀವು ಆ ಕಡೆ ಹೊಲಕ್ಕೆ ಹೋಗಿರಲ್ಲ, ಒಂದು 2 ಗಂಟೆ ಕೆಲಸ ಮಾಡ್ತಾವ ನೋಡಿ ಅಟ್ಟೆ. ಅಲ್ಲಿಂದ ಮತ್ತೆ ಕಾಣಲೇ ಇಲ್ಲಮ್ಮ, ಎಲ್ಲಿಂದಲ್ಲೇ ಬಿಟ್ಟಾಕ ಹೋಗ್ಯಾನ್ರಿ ನಿಮ್ಮ. ಎಲ್ಲನ ನೋಡ್ರಿ, ಮತ್ತೆ ಮೊದಲು ಕರ್ಕೊಂಡು ಬರ್ರಿ, ಹಿಂಗೆ ಮಾಡ್ತಾನೆ ನೋಡ್ರಿ ಅವ ಕೆಲಸ. ಹೇಳ್ಬೇಕಂತೇಳಿ ಫೋನ್ ಹಚ್ಬೇಕಲ್ಲಗತ್ತೀನಿ, ಫೋನ್ ಒಂದಿಲ್ಲ. ಈಕಿ ನಮ್ಮ ಪ್ರಮೀಳಾ ಅಂತಂದ್ರೆ ಗಂಡ ಮಕ್ಕಳು ಹೊರಗೆ ಹೋಗಿ ಬರ್ತೇವಂತೇಳಿ ಹೊರಗೆ ಹೋಗ್ಬಿಟ್ಟಾರಪ್ಪ. ನಾವು ಒಬ್ಬಾಕಿ ಏನು ಮಾಡಲಿ, ಎಲ್ಲಂತ ಹುಡ್ಕೋತ ಹೋಲಿ. ಅದಕ್ಕೆ ಕಾಯ್ಕೊಂಡು ಕೂತೀನಿ ನೋಡಿ ನಿಮ್ಮದೇ ದಾರಿ. ಎಲ್ಲಿಂದಲ್ಲೇ ಇಟ್ಟು ಹೋಗ್ಯಾನವ, ಏನು ಮಾಡ್ತೀರಿ ನೋಡಿ. ಏನು ರೊಕ್ಕ ಗಿನ ಕೊಟ್ಟಿರಿಯಾ ಏನು ಇಲ್ಲ?
ಏನು ಹಂಗ್ ಮಾಡ್ಯಾನವ ನೋಡು, ಭರೋಸಿ ಮನುಷ್ಯ ಅನ ಅಂತೇಳಿ ನಾ ಕೆಲ್ಸ ಕರ್ದು ಕೊಟ್ರ ಹಿಂಗ್ ಮಾಡ್ಯಾನೇನವ. ರೊಕ್ಕ ಕೊಟ್ಟಿನ ಓ ಮಾರಯ್ಯ, ರೊಕ್ಕ ಕೊಟ್ಟಿನಿ. ರೊಕ್ಕ ಕೊಟ್ಟಿಲ್ಲ ಅಂತಂದ್ರ ಯಾರು ಬರ್ತಾರ ಈಗಿನ ಕಾಲದಾಗ? ಮೊದಲು ರೊಕ್ಕ ಇಡ್ರಿ ಇಲ್ಲಿ ಮುಂದೆ ಅಂತ ಹೇಳಂತಾರ. ಅದಕ್ಕೆ ರೊಕ್ಕ ಕೊಟ್ಟಿನಿ. ರೊಕ್ಕ ಎಲ್ಲ ಪೂರ ಏನ್ ಕೊಟ್ಟಿಲ್ಲ ಬಿಡು, ಅರ್ಧ ಕೊಟ್ಟಿನಿ, ಅರ್ಧ ನಿಂದರ್ಸಿದಾನ, ಎಲ್ಲ ಮುಗ್ದಿದ್ಮೇಲೆ ಕೊಡ್ತೀನಿ ಅಂತ ಹೇಳಿ. ಚಲೋ ಐತಲ್ಲ, ಒಂದೇ ದಿನಕ್ಕ ಹಿಂಗ ಅವ್ನ ಗುಣ ತೋರ್ಸ್ಯಾನ ಅಂದ್ರನು ನನ್ ರೊಕ್ಕ ಹೋಯ್ತಲ್ಲ. ಮತ್ತೀಗ ಸಿಕ್ಕುನು ಚಲೋ, ಇದ್ದಿಲ್ಲ ಅಂತಂದ್ರ ಅರ್ಧ ರೊಕ್ಕ ಅಂತಂದ್ರ ಬಿ ಅದೇನ್ ತುಸ ರೊಕ್ಕ ಕೊಟ್ಟಿನಿ ನಾ ಅವನಿಗೆ? ಬಾಳೆ ರೊಕ್ಕ ಕೊಟ್ಟಿನಿ ಲೇ ಗೌರಿ. ಏನ್ ಮಾಡೋದೀಗ ಇವನಿಗೆ, ಎಲ್ಲಂತ ಹಿಡ್ಕೊಂಡ್ ಬರೋದು? ತಡಿ, ನೋಡ್ತೀನಂತ, ನೋಡ್ಬಿಟ್ಟು ಬರ್ತೀನಿ. ಇಲ್ಲೇ ಊರಾಗ ಎಲ್ಲಾರ ಸಿಗ್ತಾನ, ಹೋಗ್ ಬರ್ತೀನಿ ತಡಿನ. ಹಿಂಗ್ ಮಾಡ್ಯಾನೇನವ, ಮಾಡ್ತೀನಿ ತಡಿ ಅವನಿಗೆ.
ಏನು ಅರ್ಧ ರೊಕ್ಕ ಕೊಟ್ಟಿರ್ಯಾ? ಅಲ್ರಿ, ಅವ್ನ ಕೆಲಸ ನೋಡಿಲ್ಲ ಏನಿಲ್ಲ, ಭರೋಸಿ ಮನುಷ್ಯ ಅಂತ ಅಂತೀರಿ. ಭರೋಸಿ ಮನುಷ್ಯ ಅಲ್ಲಕ್ಕವ ಇನ್ನು ನಮ್ಮ ಮನೆ ಕಟ್ಟೆನ ಎಂದರ? ನಾನಂತ್ರ ಇವತ್ತೇ ನೋಡಾಕತ್ತೀನಿ ಅವನಿಗೆ, ಇವತ್ತೇ ಬಂದನವ ನಮ್ಮ ಮನೆ ಕಡೆಗೆ. ಏನು ಹಳಿ ಮನುಷ್ಯ ಅಲ್ಲ ಏನಿಲ್ಲ. ಅದು ಬಿಟ್ಟು ನೀವು ಅಂಥವನಿಗೆ ಅರ್ಧ ರೊಕ್ಕ ಕೊಟ್ಟಿರಂತಂದ್ರೆ ನಿಮಗೆ ಏನು ಹೇಳಬೇಕು? ಕೊಡ್ತಾರ ಮನುಷ್ಯ, ಇಲ್ಲ ಅಂತಿಲ್ಲ. ಅವರು ಕೊಡ್ಲಾರ್ದೆ ಹಂಗೇನು ಬರಲ್ಲ. 1,000 2,000 ಕೊಟ್ಟಾರನ್ರಿ, ಅರ್ಧ ರೊಕ್ಕ ಕೊಡ್ತಾರ ಯಾರ? ಅದು ಹೆಂಗೆ ನಂಬುದ್ರಿ ನೀವು? ಅವ ಭರೋಸೆ ಮನುಷ್ಯ ಬೇರೆ ಅಲ್ಲಾಗತ್ತೀರಿ. ಅದು ಎಷ್ಟು ವರ್ಷಿನ ಪರಿಚಯ ಅನ್ಬೇಕು ನನಗೆ ಗೊತ್ತಿಲ್ಲ.
ಋಷಿ ಮನುಷ್ಯ ಅಂದ್ರೇನು, ಈಗ ಇವ ಕಟ್ಟೋ ಬಂದನಲ್ಲ ನಂಬಲ್ಲಿ, ಇವನಿಗೆ ಕಳ್ಸಿದವ ನಂದು ದೋಸ್ತೆ ಆಗ್ಬೇಕು, ಭಾಳ ವರ್ಷಿಂದು ಪರಿಚಯ ಅಂತ ಇವ ಕಟ್ಟವ ಅವ್ರಿಗೆ. ಅವ್ರ ಮನಿ ಎಲ್ಲ ಇವನೇ ಕಟ್ಟ್ಯಾನಂತ, ಅದಕ್ಕ ಭಾಳ ಚಂದ ಕಟ್ತಾನ. ಮತ್ತ ಅವ್ರ ಮನಿಗತ್ಲೆ ಚಂದ ಕಟ್ತಾನವ ಮಜ್ಬೂತ, ಹಂಗೆಲ್ಲ ಲೆಕ್ಕ ಹಾಕಲ್ಲ, ಮೈನತಿ ಮನುಷ್ಯ ಹನ, ಮತ್ತ ಕಟ್ಟು ಸೌಂಡ್ ಕೈಲೆ ಚಲೋ ಕಟ್ತಾನ, ಭರೋಸಿ ಮನುಷ್ಯ ಹನ ಅಂತಂದು ನನ್ನ ದೋಸ್ತ. ಅದಕ್ಕೆ ನಾನು ನನ್ನ ದೋಸ್ತಂದು ಮಾತು ಕೇಳಿ ಭರೋಸಿ ಮಾಡಿ ಮತ್ತ ರೊಕ್ಕ ಕೊಟ್ಟಪ್ಪ ಅರ್ಧ ರೊಕ್ಕ. ನನಗೇನು ಗೊತ್ತು ಇವ ಹಿಂಗ್ ಮಾಡ್ತಾನಂತ. ಇಲ್ಲ ತಡಿ, ನೋಡಮ್, ಎಲ್ಲೋ ಏನೋ ಗಲಿಬಿಲಿ ಆಗ್ಯದ ಏನ್ ಅವನಿಗೆ, ಮತ್ತು ಪಾಪ ಏನಾರ ಕೆಲ್ಸ ಗಿನ ಬಂದು ಅರ್ಜೆಂಟ್ನಾಗ ಹೋಗ್ಯಾನೋ ಏನ್ ಮಾಡ್ಯಾನ ಯಾರಿಗೂ. ನಾವು ಬಿ ಹಂಗ ಒಮ್ಮಿನ್ಗೊಮ್ಮೆ ತಪ್ಪು ತಿಳ್ಕೊಬಾರ್ದು ಯಾರ ಮೇಲೆ ಬಿ. ನೋಡಮ್ ತಡಿ, ಬರಂಗನ ಮತ್ತ ಇನ್ನ ನೋಡಮ್, ಇನ್ನ ಟೈಮ್ ಅದಲ್ಲ. ಮತ್ತ ಹಂಗ ಬಂದಿಲ್ಲ ಅಂತಂದ್ರ ಮತ್ತ ನನ್ನ ದೋಸ್ತ ಕೇಳ್ತೀನಿ, ಅವ್ನ ಬಲ್ಲಿ ಎಲ್ಲ ಅಡ್ರೆಸ್ ಅದು ಎಲ್ಲ ಇರ್ತದ. ಹಂಗ ಯಾರು ಮಾಡಲ್ಲ. ಏನೋ ಅವನಿಗೆ ಏನೋ ಸಮಸ್ಯೆ ಆಗ್ಯದ, ಅದಕ್ಕೆ ಅವ ಹೇಳಲ್ದೆ ಹೋಗ್ಯಾನ. ನೋಡಮ್ ತಡಿ, ಬರ್ತಾನ. ಇದ್ದಿಲ್ಲ ಅಂದ್ರೆ ಜರ ಹೋಗಿ ಬರ್ತೀನಿ ತಡಿ, ಅಲ್ಲೇ ಇರ್ತಾನ ನನ್ನ ದೋಸ್ತ ಅಲ್ಲಿ ಊರ್ ಹೊರಗ. ಹೋಗಿ ಬರ್ತೀನಿ ತಡಿ, ಅವ್ನಿಗೆ ಒಂದ್ ಸರಿ ಹೇಳಿ ಬರ್ತೀನಿ, ಒಂದ್ ಮಾತು ಕಿವಿ ಮೇಲೆ ಇಟ್ಟು ಬರ್ತೀನಿ. ನೀ ಏನ್ ಚಿಂತೆ ಮಾಡ್ಬೇಡ್ತೋ, ನಿಂದ ಏನ್ ಕೆಲ್ಸ ಅದು ಮಾಡ್ಕೋ, ನಾ ಅದೆಲ್ಲ ಮಾಡ್ತೀನಂತ. ಹೋಗಿ ಬರ್ತೀನಿ ತೋನ.
ಈಗಾರ ಬಂದಿರಿ ಹೊಲಕ್ಕೆ ಹೋಗಿ ಹೈರಾಣಾಗಿರ್ತೀರಿ, ಊಟ ಇಲ್ಲ ನೀರಿಲ್ಲ ಏನಿಲ್ಲ, ಮತ್ತು ಹೋತಿನಲ್ಲಾಗತ್ತೀರಿ. ಊಟ ಅದು ಮಾಡಿ ಜರ ನಿದ್ದೆ ಅದು ಮಾಡಿ ಹೋಗಟ್ರೆ ತಗೋರಿ. ಮತ್ತು ಸಂಜೆ ಕಡೆಗೆ ಸಂಜೆ ತನ ನಮಗೆ ಭೀ ನೋಡ್ದಂಗೆ ಆಯ್ತದ, ಬರ್ತಾನ ಏನಿಲ್ಲ ಅಂತೇಳಿ ದಾರಿ ನೋಡ್ದಂಗೆ ಆಯ್ತದ. ಬಂದಿಲ್ಲ ಅಂತಂದ್ರೆ ಹೋಗಟ್ರಿ. ಮತ್ತು ಈಗ ಯಾಕೆ ಹೋಗ್ತೀರಿ? ಬರ್ರಿ, ಊಟಕ್ಕದು ಹಸ್ತೀನಂತ.
ಬ್ಯಾಡೋ ಮಾರಾಯ, ಊಟ ಏನ್ ಬೇಡ, ನನಗೇನ್ ಹಸಿವಿಲ್ ತಗೋ. ನಾ ಹೋಗ್ತೀನಿ ಮೊದಲು, ಹೇಳಕ್ ಬರಲ್ಲ. ಒಂದಲ್ಲ ಎರಡಲ್ಲ ರೊಕ್ಕ, ಅರ್ಧ ರೊಕ್ಕ ಕೊಟ್ಟಿನಿ. ಅರ್ಧ ಅಂದ್ರು ಬಿ ಏನು ಒಂದು 20,000 ಸನ್ನೆ ಕೊಟ್ಟಿನಿ ನಾನು. ಹೋಗ್ತೀನಿ, ಹೋಗಿ ಬರ್ತೀನಿ.
ಏನು 20,000ನಾ? ಅಯ್ಯಪ್ಪ ದೇವ್ರೇ, ನಿಮ್ಗೇನು ಹೇಳ್ಬೇಕ್ರಿ. ಹೋರಿ ಅಂದ್ರೆ ಹೋರಿ, ಮೊದಲು ಹೋರಿ ಹೋರಿ, ಹೋಗಿ ನೋಡ್ರಿ, ಎಲ್ಲಾರು ಸಿಗ್ತಾನೆ ನೋಡ್ರಿ ಊರಾಗ. ಅಲ್ಲಿ ಒಂದು ಮಾತು ಹೇಳಿ ಹೋಗಿನಂತಂದ್ರೆ ಏನೂ ಅನ್ನಿಸ್ತಿರ್ಲಿಲ್ಲ, ಹೋಲಿ ನಾಳೆಗರ ಬಂದು ಕಟ್ತಾನ ಅಂತ ಅನ್ಕೋಬೋದಿತ್ತು. ಒಂದು ಮಾತು ಹೇಳಾರ್ದೆ ಎಲ್ಲಿಂದಲೇ ಇಟ್ಟು ಹೋಗ್ಯಾನ, ನನಗೆ ಯಾಕೋ ವಿಚಿತ್ರ ಅನ್ಸ್ಲಾಕತ್ತದ ಇದು. ಯಾರು ಹಿಂಗೆ ಮಾಡಲ್ಲ, ಅರ್ಧಂಬರ್ಧ ಕೆಲಸ ಬಿಟ್ಟು ಹಿಂಗೆ ಹೋಗಲ್ಲ. ನೀವು ಮೊದಲು ಹೋಗಿ ಬರ್ರಿ ನೀವು.
ಹ್ಞೂ ಆಯ್ತು ತಗೋ, ನಿನ್ ಮಾತು ಕೇಳಿ ನನಗೂ ಯಾಕೋ ಹಂಗೆ ಅನ್ಸ್ಲಾಗತ್ತದ. ಎಲ್ಲಿಂದಲೇ ಬಿಟ್ಟು ಹೋಗೇನಂತಂದ್ರ, ಒಂದ್ ಮಾತು ಹೇಳಿನಂತಂದ್ರ ಏನೂ ಅನಿಸ್ತಿದ್ದಿಲ್ಲ, ಹೋಲ್ ಬಿಡು ಬರಂಗ್ ಕಾಣಿಸ್ತಾನ ನಾಳೆಗೆ ಅಂತಿದ್ದೆ. ಏನು ಹೇಳಲ್ದೆ ಹೋಗೇನಂತಂದ್ರ ಇಲ್ಲಿ ಏನೋ ಆಗ್ಯದ ಎಡವಟ್ಟ. ಹೋಗ್ ಬರ್ತೀನಿ ತಡಿನ.
ಈಗಿನ ಕಾಲದಾಗ ಯಾರಿಗೆ ನಂಬಬೇಕೋ ಯಾರಿಗೆ ಬಿಡಬೇಕೋ ಒಂದು ಗೊತ್ತಾಗಲ್ಲ. ಇವ್ರು ನೋಡಿ ನನ್ನ ಗಂಡ ಎಂಥವ್ರು, ಆ ದೋಸ್ತನ ಮಾತು ಕೇಳಿ ಯಾರು 20,000 ಕೊಡ್ತಾರ? ಕುಣ ಇಲ್ಲ ಗೊತ್ತಿಲ್ಲ ಮನುಷ್ಯಾಗ. ಹಾಂ, 20,000 ಕೊಟ್ರಂತ ಇವ್ರು ಎಷ್ಟು ಶಾಣೆ ಅನ್ಬೇಕು. ನಡೀವಾ ಆ ಕಡೆ, ತಲೆ ಬ್ಯಾಸರ್. ನಾನು ಅಲ್ಲಿ ಕಟ್ಟೋದು ರಿಪೇರಿ ಅದು ಆಲಾಗತ್ತದ ಅಂಥೇಳಿ ಹೊರಗೆ ಮೆಣಸಿಕಾಯಿ ಅಕ್ಕಿ ಎಲ್ಲ ಹಾಕೊಂಡು ಕೂತೀನಿ. ಕೆಲಸ ನೋಡ್ದಂಗೆ ಭೀ ಆಯ್ತದ, ಹಾಗೆ ಈ ಕಡೆ ಮನೇನ ಕೆಲಸನೂ ಆಗ್ತದ ಅಂಥೇಳಿ. ಮತ್ತು ಆಕಳಿಗಿನ ಬಂದು ಮಾರಿ ಹಾಕಂಗವ. ಹೋಗಿ ಬರ್ತೀನಿ ಆ ಕಡೆ ಹೊರಗೆ. ಎಂಥ ಜನ ಇವರು, ಇಷ್ಟೆಲ್ಲ ಹಾಕಿ ಮನೇಲಿ ಹೋಗಿ ಕೂತ್ಕೊಂಡಾರ ನೋಡು. ಈ ಕಾಗಿ ಎಲ್ಲ ಹ್ಯಾಂಗ್ ತಿನ್ನಾಗತ್ತದ. ತಡಿ ಹೋಗಿ ಹೊಡ್ಯಾಮ ಈ ಕಾಗಿ.
ಶ ಶ ಶ. ಈಕಿ ಏನೇವ ಆ ಕಾಗಿಗೆ ಶ ಶ ಅಲ್ಲಕತ್ತಾಳ? ಅದೇನ ಆಕಳನ ಎಮ್ಮಿನ ಶ ಶ ಅಲ್ಲಕ? ಈಕಿಗೆ ಎಲ್ಲಿ ನೋಡೇ ಇಲ್ಲ ನಾನು ನಮ್ಮೂರಾಗ, ಇವತ್ತೇ ನೋಡಕತ್ತೀನಿ. ಯಾರ್ದಾರ ಮನೆಗೆ ಬಂದಾಗ ಕಾಣಿಸ್ತೈತಿ, ಅದಕ್ಕೆ ನೋಡಿಲ್ಲ ನಾ. ನಮ್ಮ ಊರಾಗಿದ್ದಾಕಿ ಆದ್ರ ಕುನ ಹಿಡಿತಿದ್ದೆ ನಾನು. ಹಾಂ, ಬ್ಯಾರೆದಕ್ಕೆ ಕಾಣಿಸ್ತಾಳ ಈಕಿ, ಯಾವುದೋ ಊರ್ಲಿತ್ ಬಂದಾಗ ಕಾಣಿಸ್ತಾ. ತಡಿಯೇವ, ನಮ್ಮ ಗೌರಕ್ಕೆ ಎಲ್ಲಿ ಹೋತಾಳೇನೋ ಹಿಂಗೆಲ್ಲ ಹಾಕಿ. ಕಾಗಿ ನೋಡು ಹೆಂಗೆ ತಿಲ್ಲಗತ್ತದ. ತಡಿ ಮಾಡ್ತೀನಿ ಕಾಗಿ. ಕಟ್ಟಿಗೆ ಅದ, ತಡಿ ತಗೊಂಡು ಬಿಟ್ಟು ಒಂದು ಬೀಸ್ತಂದ್ರೆ ಇನ್ನೊಮ್ಮೆ ಯಾವತ್ತೂ ಇಲ್ಲಿ ಕಾಲೇ ಇಡ್ಬಾರ್ದು ಆ ಕಾಗಿ. ಹಾರ್ಲತ್ತತೆ ನೋಡು ಹೊಡ್ಯಾಟ್ಗೆನೆ. ನೋಡ್ ನೋಡ್ ಹ್ಯಾಂಗ ಹಾರ್ಲಾಗತ್ತದ. ನಾ ಬಂದಿದ್ದು ಈಟು ನೋಡಿದ ಕೂಡಲೇ ಎಟ್ರ ಮ್ಯಾಗ ಹಾರ್ತೇ ಬೈದು. ಇದೇ ನನ್ನ ಕೈಯಾಗ ಸಿಗಲ್ ಬಾ. ಹಾರೇ ಹೋಯ್ತು, ನಾ ಏನು ಹೊಡೆದ್ ಹೋಯ್ತು ಬಾ ಇದಕ್ಕೆ. ಏನ್ ಯಾವತ್ತೂ ಕಾಗಿ ನೋಡ್ದಂಗೆ ಕಾಣಲ್ಲ, ಹ್ಯಾಂಗ್ ನೋಡಕತ್ತಾಳ ನೋಡು ಆ ಪರಿ. ಅಯ್ಯವ್ವ, ವಿಚಿತ್ರ ಹೇಳ ಈ ಹೆಣ್ಮಗಳು ಒಂದು. ಜಲ್ಜ ಇಲ್ಲಿ ನಿಂತಿದ್ದಿ, ಮನೆಗೆ ಬರಬೇಕು ಬೇಡ, ಹಿಂಗೆ ನಿಂತಿದ್ ಹೊರಗೆ? ಅಯ್ಯಯ್ಯವ್ವ ಗೌರಕ್ಕ, ಹೊರಗ ಈ ಬರಿ ಗೋಧಿ ಮೆಣಸಿನ್ಕಾಯಿ ಎಲ್ಲ ಹಾಕಿ ಹೋಗಿದಿ, ಆ ಕಾಗಿ ತಿನ್ಕೋತ ಕುಂತಿತ್ತಿಲ್ಲಿ. ಅದಕ್ಕೆ ಬಂದು ಹೊಡೆಮಿ ಅಂತೇಳಿ ಅಲ್ಲಿ ಕಟ್ಗೆ ಇತ್ತಲ್ಲ, ಆ ಕಟ್ಗೆ ತೊಗೊಂಡು ಹೊಡೆಟ್ಗೆನೆ ಹಾರ್ ಹೋಯ್ತು ನೋಡು. ಹಿಂಗೆ ಹಾಕಿ ಹೋದ್ರೆ ಹೆಂಗ ಕೂಡ್ಬೇಕು ಬೇಡ ಇಲ್ಲಿ ನೋಡ್ಕೋತ. ಅಯ್ಯವ್ವ, ನಂದೇನು ಕೇಳ್ತಿ, ಅಲ್ಲಿ ನೋಡಿಕ ಅಲ್ಲಿ ಓಟು ನಿಮ್ಮ ಅಣ್ಣ ಮಾಡಿದ ಕೆಲಸ ನೋಡು. ಅದು ಓಟು ಮನಿ ಚಂದ ಕಟ್ಟಿಸ್ರಿ ಅಂತ ಹೇಳೀನಿ, ಯಾರಿಗೋ ಕರ್ಸ್ಯಾರ, ರೊಕ್ಕ ಬೇರೆ ಕೊಟ್ಟು ಬಿಟ್ಟಾರ. ಅವ ನೋಡ್ರಿ ಎಲ್ಲಿಂದಲ್ಲೇ ಬಿಟ್ಟು ಹೋಗ್ಯಾನ. ಅದಕ್ಕೆ ಹೇಳೋ ಸಲಿಂದು ನಾ ಮನೆಗೆ ಹೋಗಿದ್ದ ಆ ಕಡೆ ಒಳಗೆ, ಅದಕ್ಕೆ ಜರ ಬಿಟ್ಟು ಹೋಗಿನಿ. ಕಾಗಿ ನೋಡು ಜರ ಹಿಂಗೆ ಹೋಗೋ ಭಾಗಿಲ್ಲವ, ಏನು ಮಾಡ್ಬೇಕು ನೋಡು. ಈಕಿ ಯಾರು ಹೆಣ್ಮಗಳು ಹಿಂಗೆ ನಿಂತಾಳಲ್ಲ? ಅಯ್ಯಯ್ಯವ್ವ, ಆಕಿ ಯಾರೇನೋ ನಮ್ಮ ಊರಿಗೆ ಹೊಸ್ದಾಗಿ ಬಂದಾಗ ಕಾಣಿಸ್ತೈತಿ. ಆಕಿ ಕಾಗಿ ನೋಡಕತ್ತ, ಆಕಿ ಯಾವತ್ತೂ ಕಾಗಿ ನೋಡಿಲ್ ಕಾಣಿಸ್ತದ, ಅದಕ್ಕೆ ಆ ಪರಿ ನೋಡ್ಲಾಕತ್ತ ಅವಳು ಕಾಗಿಗೆ. ಎಟ್ಟತ್ತಾಯ್ತು ಕಣ್ಣು ಬಿಡ್ಲಾರ್ದೆ ನೋಡ್ಲಾಕತ್ತ ಅವಳಕಿ ಕಾಗಿಗೆ. ತಡಿ ತಡಿ ಮಾತಾಡ್ಸಮ್, ನಾ ಮಾತಾಡ್ತೀನಿ ತಡಿಯಾ ಜಲ್ಜಕ್ಕ. ಈಗ ಒಂದು ಕಾಮಿಡಿ ನೋಡ್ಜರ. ಹೋಯ್ತು ಹೋಯ್ತು ಕಾಗಿ, ಮತ್ತ ನಾಳೆಗೆ ಬರ್ತದ, ನಾಳೆಗೆ ನೋಡಕ್ ಬರಟ್ರೆ ತಗೋರಿ. ಯಾರಿಗೆಲ್ಲಕತ್ತೀರಿ ನೀವು? ನಿನಗೆ ಯಾಕಲೇವ, ನಾ ನೀ ಕುಣ ಎಲ್ಲ ಗೊತ್ತಿಲ್ಲ, ನಮ್ಮ ಗೌರಕ್ಕಗೆ ಅಲ್ಲಕತ್ತೀನಿ. ಆಕಿ ಜೀವನದಾಗ ಒಟ್ಟೆ ಕಾಗಿನೇ ನೋಡಿಲ್ಲ ಅಂತ, ಅದಕ್ಕೆ ಆ ಪರಿ ತಲೆ ಮ್ಯಾಗ ಮಾಡ್ಕೊಂಡು ಕಾಗಿ ನೋಡ್ಕೊತ ನಿಂತೀರ, ಅದಕ್ಕೆ ಆಕಿಗೆ ಅಲ್ಲಕತ್ತಿದ್ದ. ನಿಮ್ಗೆ ಯಾಕಲ್ರಿ ನಾನು, ನೀವು ಯಾರಂತ ನನಗೆ ಗೊತ್ತು ಸಹಿತ ಇಲ್ಲ. ಯಾರೀ ನೀವು? ನಮ್ಮ ಊರಾಗ ಈಗೇ ನೋಡಕತ್ತೀವಿ ನಾವು. ಯಾರ ಮನೆಗೆ ಬಂದಿರೇನು ನೀವು? ಇಲ್ರಿ, ಯಾವ ಸಂಬಂಧಿಕರ ಮನೆಗೇನು ಬಂದಿಲ್ರಿ ನಾವು. ಇಲ್ಲಿ ನನ್ನ ಗಂಡಾಗ ನೌಕರಿ ಆಗ್ಯದ್ರಿ, ಅದಕ್ಕೆ ಇಲ್ಲೇ ಇದ್ದಿದ್ದೇವೆ ನೋಡ್ರಿ ನಾವು. ಈ ಮನೆ ಅದಲ್ರಿ, ಈ ಮನೆ ಬಾಜಿಕೆ ಇರ್ತೇವ್ರಿ. ಆ ಕಡೆ ಹಿಂದಿನ ಸೈಡ್ ಬರ್ತದ್ರಿ ಒಂದು ಮನೆ ದಾಟಿ, ಅಲ್ಲಿ ಇರ್ತೇವ್ರಿ. ನಾನು ಈ ಊರಿನಾಗ ಯಾರು ಗೊತ್ತಿಲ್ಲಲ್ರಿ, ಅದಕ್ಕೆ ಈ ಊರು ಹೆಂಗದ ಏನು ನೋಡಮಿ, ಯಾರ ಕುನ ಪರಿಚಯ ಆತಾರ ಅಂತೇಳಿ ಓಡಾಡ್ಕೋತ ಹೊಂಟಿದ ನೋಡ್ರಿ. ನೀವು ಹೆಸರೇನಂತ ಗೊತ್ತಾಗ್ಲಿಲ್ರಿ ನಂಗೆ. ನನ್ನ ಹೆಸರು ನಿಮಗೆ ಹೆಂಗೆ ಗೊತ್ತಾಗ್ತದ್ರಿ? ನೀವು ಈಗಾರ ಬಂದಿರಿ, ನಾ ಹೇಳಿದ್ರೆ ನಿಮಗೆ ನನ್ನ ಹೆಸರು ಗೊತ್ತಾಗ್ತದ. ನಾ ಹೇಳಿಲ್ಲತ್ತಂದ್ರೆ ಎಲ್ಲಿ ಗೊತ್ತಾಗ್ತದ ಬಿಡ್ರಿ ನಿಮ್ಗೆ ನನ್ನ ಹೆಸರು. पागल है क्या ये औरत? कैसे बोल रही है, कैसे बात कर रही?
ಸುಮ್ಮನೆ ಜಲ್ಜಿ, ಪಾಪ ಅವರು ನಮ್ಮೂರಾಗ ಹೊಸಬ್ರರ ಹಂಗೆ ಮಜಾಕ್ ಮಾಡೋದಿರ್ತದೇನು? ಸುಮ್ ಕೂಡು, ಏನು ಅನ್ಕೊಳಕಿಲ್ಲ ಅವ್ರು ನಮ್ಮ ಬಾರ್ಯದಾಗ. ಅವ್ರಕ್ಕ ಆಕಿ ಕಾಗಿಗಿಲ್ಲ ಶೋ ಶೋ ಮಾಡಾಕತ್ತಾಳ. ಶೋ ಶೋ ಅಲ್ಲಕದೇನ ಆಕಳ ಎಮ್ಮಿ? ಎಂಥ ಹುಚ್ಚ ಹೆಂಗಸದ ನೋಡಿದು. ನಿನಗಂತ್ರ ಎಲ್ಲ ತಮಾಷೆನೇವ. ಸುಮ್ಮಿರು, ಪಾಪ ಹೊಸಬ್ರರ ಹಂಗೆ ಮಾಡಬಾರ್ದು. ಆಜಕ್ ಪಾಜಕ್ ಅಂದ್ರೆ ಅಕ್ಕ ತಂಗಿಯರ್ಗತ್ಲೆ ಹಚ್ಕೊಂಡಿರ್ಬೇಕು. ಚಂದ ಹಚ್ಕೋತಿ ಹೊಂದ್ಕೋತಿ ಮತ್ತು ಹಿಂಗೆಲ್ಲ ಮಜಾಕ್ ಮಾಡ್ತೇನೆ. ನಿನಗೆ ಆಕಿ ಚಂದ ಪರಿಚಯ ಅದು ಅಂತಂದ್ರೆ ನನಗೆ ಬಿಟ್ಟು ಬಿಟ್ಟು ನೀ ಆಕಿಗೆ ಗೆಳತಿ ಮಾಡ್ಕೊಂಡು ಬಿಡ್ತಿ. ನಂಗೇನು ಗೊತ್ತಿಲ್ಲ ಅಂದೇನು? ಹೋಗು ಬಾ, ಚಂದ ಮಾತಾಡ್ಸಮ್ಮಂತ ಪಾಪ. ನಿಮ್ಮ ಮನೆಯವ್ರಿಗೆ ಏನು ನೌಕರಿ ಆಗ್ಯದ್ರಿ ಈ ಊರಾಗ? ಅವರು ಈ ಸಾಲ್ಯಾಗ ಮಾಸ್ಟರ್ ಅದ ರೀ. ಈ ಊರಿಂದ ಸಾಲಿ ಅದ ಅಲ್ರಿ, ಅದು ಸರ್ಕಾರದ ಸಾಲಿ, ಆ ಸಾಲ್ಯಾಗ ಮಾಸ್ಟರ್ ಅದ ರೀ. ಹೌದೇನ್ರಿ? ನನ್ನ ಹೆಸರು ರೀ ಗೌರಿ ರೀ. ಎಲ್ಲರೂ ಗೌರಕ್ಕ ಗೌರಕ್ಕ ಅಂತಾರ್ರಿ. ಈಕಿನ ಹೆಸರು ಜಲ್ಜಾ ರೀ. ಈಕಿನೂ ಆ ಕಡೆ ನಿಮ್ದು ಈಗ ಮನೆ ಅದಲ್ರಿ ಅಲ್ಲಿ ಬಾಜುಕ, ನಿಮ್ಮ ಮನೆ ಆಗಿದ್ದು ಒಂದು ನಾಲ್ಕೈದು ಮನೆ ಆತಾವ್ರಿ. ಆ ನಾಲ್ಕೈದು ಮನೆ ಆಗದು ಈಕಿನ ಮನೆ ಬರ್ತದ್ರಿ, ಅಲ್ಲಿ ಇರ್ತಾಳ್ರಿ ಈಕಿ. ನಾವು ಭಾಳ ವರ್ಷನಿಂದ ಗೆಳತಿಯರಿದ್ದೇವೆ ನೋಡ್ರಿ ಇಬ್ಬರು ಒಬ್ರಿಗೊಬ್ರು. ವಯಸ್ಸಿನಾಗ ನಾ ದೊಡ್ಡಾಕಿ ಇದ್ರೂ ಮತ್ತು ಗೆಳತಿಯರ್ಕಿನ ಹೆಚ್ಚಿಗೆ, ಅಕ್ಕ ತಂಗಿಕಿನ ಹೆಚ್ಚಿಗೆ, ಗೆಳತಿಯರ್ಕಿನ ಹೆಚ್ಚಿಗೆ, ಒಟ್ಟು ಒಂದೇ ಮನ್ಯಾಗ ಹುಟ್ಟಿದೆವು ಅಕ್ಕ ತಂಗಿ ಅನ್ನಪ್ಲೆ ಇದ್ದಿದ್ದೇವೆ ನೋಡ್ರಿ ನಾವು. ನಿಮ್ಮ ಹೆಸರು ಏನ್ರಿ ಗೊತ್ತಾಗ್ಲಿಲ್ರಿ? ನನ್ನ ಹೆಸರು ಶಬಾನ ರೀ. ಎಲ್ಲರೂ ನಂಗೆ ಶಬ್ಬು ಶಬ್ಬು ಅಂಥೇಳಿ ಕರೀತಾರ್ರಿ. <laughs> ಹೆಸರು ಹೊಡಿಬೇಕಿನ ಹೆಸರು ಶಬ್ಬು ಅಂತ, ಊರ್ಗಬ್ಬು ಅಂತ ಕರಿತೀನಿ ನಾನಂತರು. ನಿಮ್ಮ ಹೆಸರು ಭಾಳ ಚಂದ ಅದ ರೀ. ಆ ಶ್ರಾವಣಿ ಸುಬ್ರಹ್ಮಣ್ಯದಾಗ ಆಕಿ ಸುಬ್ಬು ಸುಬ್ಬು ಅಂತ ಕರಿತಾಳಲ್ರಿ, ಹಂಗೆ ನಾವು ನಿಮಗೆ ಶಬ್ಬು ಶಬ್ಬು ಅಂತೇಳಿ ಕರಿತಾವ ತಗೋರಿ ಇನ್ ಮ್ಯಾಲ. ಹ್ಞೂ ರೀ, ಆಯ್ತು ರೀ, ಹಾಗೆ ಕರೀರಿ, ನಾ ಏನು ಅನ್ಕೊಳ್ಳಲ್ರಿ. ಈ ಊರಾಗ ನನಗೆ ಯಾರು ಗುರ್ತು ಪರಿಚಯ ಇಲ್ರಿ. ನೀವೇ ಇನ್ಮ್ಯಾಕ ನನಗೆ ಗೆಳತೀರ ಅಂತೇಳಿ ಅನ್ಕೋತೀನಿ ರೀ ನಾ ರೀ. ಯಾರು ನೀವೇನು ತಪ್ಪು ತಿಳ್ಕೊಬೇಡ್ರಿ. ನನಗೆ ಒಬ್ಬಾಕಿದ್ದ ಅಭ್ಯಾಸ ಇಲ್ರಿ. ಹಾಗೆ ಎಲ್ಲರ ಸಂಗಟ ಮಾತುಕತೆ ಆಡ್ಕೋತಿರೋದು ಭಾಳ ಇಷ್ಟ ರೀ. ಅದಕ್ಕೆ ಓಡಾಡ್ಕೋತ ಬಂದೀನಿ ನೋಡ್ರಿ ನಾ ರೀ. ನಾವು ಹಾಗೆ ಇದ್ದೇವೆ ತಗೋ. ನನಗೂ ಒಬ್ಬರು ಇರಕ್ಕೆ ಇಷ್ಟ ಇಲ್ಲವ. ನಾನುಗ ನಾಲ್ಕೈದು ಮಂದಿ ಸಂಗಟ ಮಾತುಕತೆ ಆಡಿದ್ರೆ ನನಗೆ ಖುಷಿ. ಹಿಂಗೆ ಒಬ್ಬಾಕಿ ಇರಕ್ಕೆ ಇಷ್ಟ ಆಗಲ್ಲ ನನಗೆ. ಚಲೋ ಸಿಕ್ಕಿ ತಗೋ, ನನಗೆ ಇನ್ನೊಬ್ಬಾಕಿ ಗೆಳತಿ ಸಿಕ್ಕಂಗೆ ಆದ್ರು. ಯಾವಾಗ ನೋಡಿದ್ರೆ ಗೌರಕ್ಕನ ಮನೆಗೆ ಹೋಗಿ ಕೊಡ್ತಿದ್ದ. ಇತ್ತೀಚಿಗೆ ಗೌರಕ್ಕ ಆಕಿಂದು ಮಗಳು ಸೊಸಿ ಮತ್ತು ಮೊಮ್ಮಕ್ಕಳು ಹಳೆಯ ಬಂದನ ತಕ್ಕಿ ಭಾಳ ಬಿಸಿ ಹೇಳ. ಚಲೋ ಆಯ್ತು ನನಗೆ ಇನ್ನೊಬ್ಬಾಕಿ ಗೆಳತಿ ಸಿಕ್ಕಿ ನನಗೆ ಮಾತುಕತೆ ಆಡ್ಲಕ್ಕೆ. ನನಗೆ ನಿನ್ನ ಮನೆ ತೋರಿಸು, ದಿನ ಬರ್ತೀನಂತ. ಕೆಲಸ ಆಗಿದ ಕೂಡಲೇ ನಿನ್ನ ಮನೆಗೆ ಬಂದು ಹಾಜರಿ ಹಾಕಿ ಮಾತುಕತೆ ಆಡಿ ಬರ್ತೀನಂತ. ಏನು ನನಗೆ ನಮ್ಮದು ಊರೆಲ್ಲ ಬಿಟ್ಟು ಬರ್ಲಿಕ್ಕೆ ಭಾಳ ಬೇಜಾರಾಗಿತ್ರಿ. ಯಾಕಂದ್ರೆ ಅಲ್ಲಿ ಬಕ್ಕಳ್ ಗೆಳತಿಯರಿದ್ದೀರಿ ನನಗೆ.
ಎಲ್ಲ ಬಿಟ್ಟು ಬರ್ಲಿಕ್ಕೆ ಭಾಳ ಬೇಜಾರಾಗಿತ್ತು. ಇಲ್ಲಿ ಬಂದಿದ್ಮೇಲೆ ಇವಾಗ ನಿಮಗೆ ನೋಡಿದ್ಮೇಲೆ ನನಗೆ ಭಾಳ ಖುಷಿ ಆಯ್ತು ನೋಡ್ರಿ. ಇಲ್ಲೂ ನನಗೆ ಒಳ್ಳೆ ಗೆಳತಿಯರೇ ಸಿಕ್ಕುರಿ, ಭಾಳ ಖುಷಿ ಆಯ್ತು ರೀ. ಆಯ್ತು ರೀ, ಬರ್ರಿ, ನಾ ಮನೆ ತೋರಿಸ್ತೀನಂತ ಬರಟ್ರಿ ತಗೋರಿ. ನಾನು ಹಾಗೆ ಬರ್ತಾ ಹೋಗ್ತಾ ಇರ್ತೀನಂತ್ರಿ. ಆಯ್ತಪ್ಪ, ನಾವು ಈಗ ಮೂಗರದೇವ್ ಗೆಳತಿಯರು. ಬರ್ರಿ, ಹಾಗೆ ಚಾ ಕುಡಿಯಮ್ಮಂತ ಇದೇ ಖುಷಿದಾಗ. ನೀವು ಬರ್ರಿ ಹೋರಿ ಅನ್ಬೇಡ್ರಿ, ಬಾ ಹೋಗು ಅಂತನ್ರಿ. ಗೆಳತಿಯರ್ ಅಂದ್ಮೇಲೆ ಹಂಗೆಲ್ಲ ರೀ ಅದೆಲ್ಲ ಹಾಕೋದು ಇಷ್ಟ ಆಗಲ್ಲ ನನಗೆ. ಚಾ ಏನು ಬ್ಯಾಡ ತಗೋರಿ, ನಾನು ಮನೆಗೆ ಹೋಗ್ತೀನಿ ಈಗ. ಮತ್ತು ನಮ್ಮ ಮನೆಯವ್ರು ಬರೋ ಟೈಮ್ ಆಗ್ಯದ, ಮತ್ತು ಅವರು ಬಂದು 2 ದಿನ ಆಗಿಲ್ಲ, ಮತ್ತು ಊರು ಸುತ್ತಕ್ಕೆ ಹೋದೇನು ಅಂಥೇಳಿ ಬೈಲಕ್ ನಿಂದಿರ್ತಾರ. ಅದಕ್ಕೆ ನಾ ಹೋಗ್ತೀನಂತ್ರಿ, ಮತ್ತೆ ಬರ್ತೀನಂತ್ರಿ, ಮತ್ತೆ ಯಾವಾಗಾರ ನಾ ಹೋಗ್ತೀನಿ ರೀ. ಹ್ಞೂ ಆಯ್ತು ತಗೋರಿ, ಈಟ್ ಹೇಳಕತ್ತೀರಿ ಇರಲಿ. ಈಗ ಹೋರಿ, ಮತ್ತು ನಾಳೆಗೆ ಬರ್ರಿ. ಮತ್ತು ನಾಳೆಗೆ ಚಾ ಕುಡಿಯಲ್ಲ ಅದು ಅನ್ಬೇಡ್ರಿ, ಮತ್ತು ನಾಳೆಗೆ ಚಾ ಕುಡಿಲೇಬೇಕು ನೋಡ ನೀವು, ರೀ ಹಾಕ್ಬೇಡ್ರಿ ಅಂದ್ರಲ್ಲ, ಆಯ್ತು ತಗೋ. ನಾಳೆಗೆ ಚಾ ಕುಡ್ದೆ ಹೋಗ್ಬೇಕು ನೋಡ, ನೀ ಹೇಳಕತ್ತೀನಿ ಶಬ್ಬು ಏನು. ನಾಳೆಗೆ ಬಾ ನಮ್ಮ ಮನೆಗೆ ಮತ್ತು ಜಲ್ಜರ್ ಮನೆಗೆ ಎಲ್ಲ ಹೋಗಿ ಬರಟಂತ. ಹ್ಞೂ ಆಯ್ತು ಆಯ್ತು ಗೌರಕ್ಕ, ಆಯ್ತು. ನಾನು ಗೌರಕ್ಕ ಅಂತೇಳಿ ಕರಿತೀನಿ ನಿಮ್ಗೆ. ಹ್ಞೂ ಆಯ್ತು ತಗೋವ, ನನಗೂ ಗೌರಕ್ಕ ಅನ್ಸ್ಕೊಂಬದೆ ಭಾಳ ಇಷ್ಟ. ಆಯ್ತು ತಗೋರಿ, ನಾ ಹೋಗ್ತೀನಿ, ನಂಗೆ ಭಾಳ ಹೊತ್ತಾಯ್ತ್ರಿ. ಬರ್ತೀನಿ ಗೌರಕ್ಕ, ಬರ್ತೀನಿ ಜಲ್ಜ. ಹ್ಞೂ ಆಯ್ತವ, ಹೋಗ್ಬಾ. ಮೇಲೆ ಕತಿ ಭಾಳ ಇಂಟ್ರೆಸ್ಟಿಂಗ್ ಆಗಿ ಬರ್ತದ್ರಿ, ಕಾಮಿಡಿನೂ ಇರ್ತದ ಕತಿ ಒಳಗೆ, ದಯವಿಟ್ಟು ನೋಡ್ರಿ. ಅದಕ್ಕೆ ಕಾಮಿಡಿಗೋಸ್ಕರ ಇನ್ನೂ ಒಬ್ರಿಗೆ ಹೊಸೊಬ್ರಿಗೆ ಆ್ಯಡ್ ಮಾಡ್ಕೊಂಡಿನಿ, ದಯವಿಟ್ಟು ನೋಡ್ರಿ, ಕತಿ ಮಾತ್ರ ಮಿಸ್ ಮಾಡಬೇಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಕತಿ ನೋಡಿದ್ದಕ್ಕೆ ಧನ್ಯವಾದಗಳು ರೀ. ಇನ್ನೂ ಮಾತಾಡ್ಕೊತ ಹೋದ್ರೆ ಕತಿ ಭಾಳ ಲಾಂಗ್ ಆಕೋತ ಹೋಗ್ತದ, ಅದಕ್ಕೆ ಈ ಕತಿ ಇಲ್ಲಿಗೆ ಸ್ಟಾಪ್ ಮಾಡಾಕತ್ತೀನಿ. ದಯವಿಟ್ಟು ದಯವಿಟ್ಟು ಆದಷ್ಟು ಸಪೋರ್ಟ್ ಮಾಡಿರಿ. ಕತಿ ನೋಡಿರೋ ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ. Thank you for watching.